ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸ್ನೇಹಿತರೆ, ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯಂದು ಯಾಕೆ ಭಾರತದ ಪ್ರಧಾನಮಂತ್ರಿ ಕೆಂಪು ಕೋಟೆ ಮೇಲೆ ನಿಂತು ಧ್ವಜವನ್ನು ಹಾರಿಸ್ತಾರೆ? Red Fort ಗೆ ಯಾಕಿಷ್ಟು ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ? British ಆಳ್ವಿಕೆಯಿಂದ ಹೊರಬಂದ ಸ್ವತಂತ್ರ ಭಾರತದ ಸಂಕೇತವಾಗಿರೋ Red Fort ಕುರಿತು ತುಂಬಾ ತಿಳ್ಕೊಳ್ಳೋದಿದೆ, ತುಂಬಾ ಅಚ್ಚರಿಯ ವಿಚಾರಗಳಿವೆ. ಅದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ತಿಳ್ಕೊಳ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಮೊದಲನೇ ಫ್ಯಾಕ್ಟ್, ಕೆಂಪು ಕೋಟೆ ಕೆಂಪಲ್ಲ, ಅದರ ನಿಜವಾದ ಬಣ್ಣ ಬಿಳಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಆದರೆ ಸತ್ಯ ಇದು. Red Fort ಸಾವಿರದ ಆರುನೂರ ನಲವತ್ತೆಂಟರಲ್ಲಿ Mughal ಚಕ್ರವರ್ತಿ Shah Jahan ಈ ಕೋಟೆಯನ್ನು ಕಟ್ಟಿಸಿದ್ದು. ಇದನ್ನು ಸುಣ್ಣದ ಕಲ್ಲಿನಿಂದ ಅಥವಾ ಬಿಳಿ ಕಲ್ಲಿನಿಂದ ಕಟ್ಟಲಾಗಿತ್ತು. ಅಂದರೆ ಆಗ Red Fort Taj Mahal ಥರ ಬೆಳ್ಳಗಿತ್ತು. ನಂತರ British ಆಳ್ವಿಕೆ ಕಾಲದಲ್ಲಿ ಈ ಕಲ್ಲುಗಳು ತನ್ನ ಸತ್ವವನ್ನು ಕಳ್ಕೊಳ್ತಾ ಡ್ಯಾಮೇಜ್ ಆದವು. ಅದಕ್ಕೆ ಬ್ರಿಟಿಷರು ತಮಗೆ ಇಷ್ಟ ಬಂದಂತೆ ಕೆಂಪು ಬಣ್ಣವನ್ನು ಬಳದ್ಬಿಟ್ರು. ಅಂದಿನಿಂದ ಮೊಘಲರ ಈ ಕೋಟೆಯ ಬಣ್ಣನೇ ಚೇಂಜ್ ಆಯಿತು. ವೈಟ್ ಫೋರ್ಟ್ Red Fort ಆಯಿತು. ಅದಕ್ಕೂ ಮುಂಚೆ ಅದನ್ನ ಕೆಂಪು ಕೋಟೆ Red Fort ಅಂತ ಕರಿತಾನೂ ಇರಲಿಲ್ಲ. ಮೊದಲಿಗೆ ಮೊಘಲರು ಬಹಳ ಪ್ರೀತಿಯಿಂದ ಇದಕ್ಕೆ ಖಿಲಾಯೆ ಮುಬಾರಕ್ ಅಂತ ಹೆಸರಿಟ್ಟಿದ್ರು, ಅಂದ್ರೆ the blessed fort ಅಂತ. ಆದರೆ ಬ್ರಿಟಿಷರು ಇದಕ್ಕೆ ಕೆಂಪು ಬಣ್ಣವನ್ನ ಬಳದು ಹೆಸರನ್ನ ಕೂಡ ಚೇಂಜ್ ಮಾಡಿದ್ರು. ಏನು ವಿಶ್ವದ ಏಳು ಅದ್ಭುತಗಳಲ್ಲಿ ಒಂದಾದ Taj Mahal ಡಿಸೈನ್ ಮಾಡಿದ ಆರ್ಕಿಟೆಕ್ಟೇ ಈ ಕೆಂಪಾದ ಕೋಟೆಯ ರಚನೆಕಾರ ಕೂಡ ಹೌದು. Mughal ರಾಜಧಾನಿಯನ್ನ ಆಗ್ರಾದಿಂದ Delhi ಗೆ ಶಿಫ್ಟ್ ಮಾಡೋಕೆ ಚಕ್ರವರ್ತಿ Shah Jahan ಡಿಸೈಡ್ ಮಾಡಿದ್ರಂತೆ. ಆಗ ಆತನ ತಲೆಯಲ್ಲಿ ಪಾಪಪ್ ಆದ ಐಡಿಯಾನೇ ಈ ಕೆಂಪು ಕೋಟೆ. Shah Jahan ಆಳ್ವಿಕೆಯಲ್ಲಿ ಮುಖ್ಯ Mughal ವಾಸ್ತುಶಿಲ್ಪಿ ಮತ್ತು ಇಂಜಿನಿಯರ್ ಆಗಿದ್ದ Taj Mahal ನಿರ್ಮಾಣದ ಮಾಸ್ಟರ್ ಮೈಂಡ್ ಉಸ್ತಾದ್ ಅಹಮದ್ ಲಹೋರಿ ಈ ಕೆಂಪು ಕೋಟೆಯ ನಿರ್ಮಾಣದ ಚೀಫ್ ಆರ್ಕಿಟೆಕ್ಟ್ ಆದರು. ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದ್ರೆ, ಅದ್ಭುತ ಶಿಲ್ಪಕಲೆಗಳಿಗೆ ಕಾರಣವಾಗಿರೋ Shah Jahan ನ ಟೇಸ್ಟ್ ಆಫ್ ಕಲರ್ ಕೂಡ ಇದರಲ್ಲಿ ವ್ಯಕ್ತ ಆಗಿದೆ. Shah Jahan ಗೆ ಬಿಳಿ ಮತ್ತು ಕೆಂಪು ಬಣ್ಣಗಳು ಅಂದ್ರೆ ಬಹಳ ಇಷ್ಟ. ಆತನ ಇಚ್ಛೆಯಂತೆ Red Fort ಮತ್ತು Taj Mahal ಅನ್ನ ಬಿಳಿ ಬಣ್ಣದಲ್ಲೇ ಮಾಡಲಾಗಿತ್ತು. ಆದ್ರೆ ಆಮೇಲೆ ಬಂದು ಬ್ರಿಟಿಷರು ಬಳದ್ರಲ್ಲ ಕೆಂಪು ಬಣ್ಣ, ಅದು ಕೂಡ Shah Jahan ಗೆ ಫೇವ್ರೆಟ್ ಕಲರೇ ಅಂತೆ. ಏನೋ ಈ ಕೆಂಪು ಕೋಟೆ ನಿರ್ಮಾಣಕ್ಕೆ ಒಂದು ದಶಕನೇ ಬೇಕಾಯಿತು. ಇವಾಗಿನ ಥರ ಪಟ್ಟಂತ ಬಿಲ್ಡಿಂಗ್ ಒಮ್ಮೆಲೆ ಮೇಲೇಳೋಕೆ ದೊಡ್ಡ ದೊಡ್ಡ ಮಷಿನರಿಗಳು ಆಗಿನ ಕಾಲದಲ್ಲಿ ಇರಲಿಲ್ವಲ್ಲ. ಸೊ ಸಾವಿರದ ಆರುನೂರ ಮೂವತ್ತೆಂಟಕ್ಕೆ ಶುರುವಾದ ಕೆಂಪು ಕೋಟೆಯ ನಿರ್ಮಾಣ ಕಾರ್ಯ ಸಾವಿರದ ಆರುನೂರ ನಲವತ್ತೆಂಟಕ್ಕೆ ಮುಕ್ತಾಯಗೊಳ್ತು. ಸುಮಾರು ಎರಡು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಸುತ್ತಳತೆ ಹೊಂದಿರೋ ಈ ಕೋಟೆ ನಿರ್ಮಾಣಕ್ಕೆ ಹತ್ತು ವರ್ಷಗಳ ಸುದೀರ್ಘ ಪರಿಶ್ರಮ ತಗಲ್ತು. ಇಷ್ಟೇನಾ? ಇಲ್ಲ. ಕೆಂಪು ಕೋಟೆಯ ಕಥೆಯಲ್ಲಿ Kohinoor ವಜ್ರದ ಮಿಸ್ಟರಿ ಕೂಡ ತಳಕು ಹಾಕೊಂಡಿದೆ. ಸದ್ಯ ಲಂಡನ್ನಲ್ಲಿರೋ Kohinoor ವಜ್ರ ಒಂದು ಕಾಲದಲ್ಲಿ ಕೆಂಪು ಕೋಟೆಯ ಭಾಗ ಆಗಿತ್ತು. ಮೊಘಲರ ಕಾಲದಲ್ಲಿ Red Fort ಅವರ ನಿವಾಸ ಆಗಿತ್ತು. ಚಕ್ರವರ್ತಿ Shah Jahan ಟೈಮ್ನಲ್ಲಿ Mughal ಸಾಮ್ರಾಜ್ಯ, Mughal ಪ್ರಭುತ್ವ ಸಾಕಷ್ಟು ಶ್ರೀಮಂತವಾಗಿತ್ತು. ಹೀಗಿರುವಾಗ ಚಕ್ರವರ್ತಿ Shah Jahan ಗೆ ಸ್ವಲ್ಪ ಪವರ್ ತೋರಿಸೋ ಆಸೆ ಶುರುವಾಯಿತು. ಸೊ ಅತ್ಯಮೂಲ್ಯವಾದ ಸಿಂಹಾಸನವನ್ನ ಆತ ರೆಡಿ ಮಾಡಿಸಿದ್ರು. ಅದನ್ನ ತಖ್ತೆ ತಾವುತ್ ಅಥವಾ ಪಿಕಾಕ್ ಥ್ರೋನ್ ಅಂತ ಕರೆಯಲಾಗುತ್ತೆ. ವಿಶೇಷ ಅಂದ್ರೆ ಈ ಸಿಂಹಾಸನದಲ್ಲಿ ಸಾವಿರದ ನೂರ ಐವತ್ತು ಕೆಜಿಗಳಷ್ಟು ಚಿನ್ನ ಮತ್ತು ಇನ್ನೂರ ಮೂವತ್ತು ಕೆಜಿ ಬೆಲೆ ಬಾಳೋ ಅಮೂಲ್ಯವಾದ ವಜ್ರ ವೈಡೂರ್ಯಗಳನ್ನು ಬಳಸಲಾಗಿತ್ತು. ಇವುಗಳ ಪೈಕಿ ಅತ್ಯಂತ ಬೆಲೆ ಬಾಳೋ, ಇಡೀ ಜಗತ್ತನ್ನೇ ಸುತ್ತಾಟ ಮಾಡಿ ಈಗ ಬ್ರಿಟನ್ ರಾಣಿಯ ಮುಕುಟವನ್ನ, ಕಿರೀಟವನ್ನ ಏರಿ ಕೂತಿರೋ Kohinoor Diamond ಕೂಡ ಇತ್ತು. ಈ ಕೆಂಪು ಕೋಟೆಯಲ್ಲಿದೆ ಪಾಕ್ ಬಾಗಿಲು. ಕೆಂಪು ಕೋಟೆಯಲ್ಲಿ ಒಟ್ಟು ಎರಡು ಎಂಟ್ರಿ ಗೇಟ್ಗಳಿವೆ. ಅದರಲ್ಲಿ ಒಂದು Delhi ಗೇಟ್ ಆದ್ರೆ ಇನ್ನೊಂದು ಲಾಹೋರ್ ಗೇಟ್. ಲಾಹೋರ್ ಗೇಟ್ ಮುಖ್ಯ ದ್ವಾರವಾಗಿದೆ. ಅಂದಿನ ಕಾಲದಲ್ಲಿ ಸ್ವಾತಂತ್ರ್ಯಕ್ಕೂ ಮುಂಚೆ ಭಾರತ Pakistan ಎಲ್ಲ ಅಖಂಡ ಭಾರತ ಆಗಿತ್ತಲ್ಲ. ಸೊ ಒಂದು ಗೇಟ್ Delhi ಗೇಟ್ Delhi ಕಡೆಗೆ ಮಾರ್ಗವನ್ನ ಸೂಚಿಸಿದ್ರೆ ಇನ್ನೊಂದು ಗೇಟ್ ಪಾಕ್ನ ಲಾಹೋರ್ ಕಡೆಗೆ ಮಾರ್ಗವನ್ನ ಸೂಚಿಸುತ್ತೆ ಅನ್ನೋ ರೀತಿಯಲ್ಲಿ ಅದನ್ನು ಡಿಸೈನ್ ಮಾಡಲಾಗಿತ್ತು. ಸ್ವಾತಂತ್ರ್ಯ ದಿನಾಚರಣೆಯಂದು ದೇಶದ ಪ್ರಧಾನಿ ಇದೇ ಲಾಹೋರ್ ಗೇಟ್ನ ಆವರಣದಲ್ಲೇ ರಾಷ್ಟ್ರಧ್ವಜವನ್ನ ಹಾರಿಸ್ತಾರೆ. ಯಾಕಂದ್ರೆ ಕೆಂಪು ಕೋಟೆಗೆ ಇದೇ ಮೇನ್ ಎಂಟ್ರೆನ್ಸ್. ಹಾಗಾಗಿ ಇನ್ನು ಕೆಂಪು ಕೋಟೆಯ ಆಕಾರ ಇದೆಯಲ್ಲ, ಅದು ಕೂಡ ಬಹಳ ಯುನಿಕ್ ಆಗೇ ಇದೆ. ಸುಮಾರು ಇನ್ನೂರ ಐವತ್ತಾರು ಎಕರೆಗಳಲ್ಲಿ ಹರಡಿಕೊಂಡಿರುವ ದೈತ್ಯಾಕಾರದ ಕೆಂಪು ಕೋಟೆಯ ಆಕ್ಚುಯಲ್ ಶೇಪ್ ಆಕ್ಟಗಾನಲ್ ಅಥವಾ ಅಷ್ಟ ಭುಜಾಕೃತಿಯನ್ನು ಹೊಂದಿದೆ. ಎದುರಲ್ಲಿ ನಿಂತು ನೇರವಾಗಿ ನೋಡಿದ್ರೆ ನಿಮಗೆ ಆಕಾರ ಎಲ್ಲ ಕಾಣೋದಿಲ್ಲ. ಏರಿಯಲ್ ವ್ಯೂನಲ್ಲಿ ನೋಡಿದ್ರೆ ಕೆಂಪು ಕೋಟೆಯ ಈ ಶೇಪ್, ಆ ಕಲಾಕೃತಿ, ಅಷ್ಟು ದೊಡ್ಡ ಸ್ಟ್ರಕ್ಚರ್ ಅನ್ನ, ಕಟ್ಟಡವನ್ನ ಕಲಾಕೃತಿ ರೀತಿ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅನ್ನೋದು ಕಾಣುತ್ತೆ. ಇದು ಕೇವಲ Independence Day ಸೆಲೆಬ್ರೇಷನ್ಗೆ ಒಂದು ಸೈಟ್ ಮಾತ್ರ ಅಲ್ಲ, ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಹೌದು. ಇದಕ್ಕಿರುವ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಗೆ ಎರಡು ಸಾವಿರದ ಏಳರಲ್ಲಿ UNESCO ಕೆಂಪುಕೋಟೆಯನ್ನ ವರ್ಲ್ಡ್ ಹೆರಿಟೇಜ್ ಸೈಟ್ ಲಿಸ್ಟ್ಗೆ ಸೇರಿಸಿದೆ. ಕೆಂಪು ಕೋಟೆ ಒಳಗಡೆ ಇದೆ ಅರಮನೆಗಳ ಲೋಕ. Mughal ರಾಜರಿಗೆ ಸುಮಾರು ಇನ್ನೂರು ವರ್ಷಗಳಿಗೂ ಅಧಿಕ ಕಾಲ ನಿವಾಸವೇ ಆಗಿದ್ದ ಈ Red Fort ಒಳಗಡೆ ಅರಮನೆಗಳ ಸ್ಟ್ರಕ್ಚರ್ಸ್ ಇವೆ. ಅದರಲ್ಲಿ ಪ್ರಸಿದ್ಧವಾಗಿರೋದು ಯಾವುದು ಅಂತ ಹೇಳಿದ್ರೆ ರಂಗ್ ಮಹಲ್. ಇದನ್ನ Palace ಆಫ್ ಕಲರ್ಸ್ ಅಂತ ಕೂಡ ಕರೀತಾರೆ, ಬಣ್ಣಗಳ ಅರಮನೆ ಅಂತ. Mughal ಕಾಲದಲ್ಲಿ ರಾಜಮನೆತನದ ಮಹಿಳೆಯರು ಈ Palace ನಲ್ಲಿ ರೆಸ್ಟ್ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಇದನ್ನ ಬಿಟ್ಟು ಇನ್ನೂ ಅನೇಕ ಮಹಲುಗಳು, ಎಂಟರ್ಟೈನ್ಮೆಂಟ್ ಹಾಲ್ಗಳು, ಬಾಲ್ಕನಿಗಳು, ಸ್ನಾನಗೃಹ, ಒಳಕಾಲುವೆಗಳು, ಗಾರ್ಡನ್ ಹಾಗೂ ಮಸೀದಿ ಕೂಡ ಕೆಂಪು ಕೋಟೆಯ ಒಳಗಿದೆ. ಒಂದು ರೀತಿ ಒಂದು ಮಿನಿ ಟೌನ್ ರೀತಿಯ ವ್ಯವಸ್ಥೆಯನ್ನ ಕೋಟೆಯ ಒಳಗೇನೆ ಕಟ್ಕೊಂಡಿದ್ರು Mughal ಸಾಮ್ರಾಟರು. ಇಷ್ಟೊಂದು ಸುಂದರವಾಗಿರೋ ಸಕಲ ಆಡಂಬರದಿಂದ ಕೂಡಿರೋ ಕೆಂಪು ಕೋಟೆ ಬ್ರಿಟಿಷರ ಕಾಲದಲ್ಲಿ ವ್ಯಾಲ್ಯೂ ಕಳ್ಕೊಳ್ತಾ ಬಂತು. ಕೋಟೆಯ ಬಣ್ಣ ಬದಲಾಯಿಸಿದ್ದು ಮಾತ್ರ ಅಲ್ಲದೆ ಅದರ ಹಲವು ಭಾಗಗಳನ್ನು ಬ್ರಿಟಿಷರು ಛಿದ್ರ ಛಿದ್ರ ಮಾಡಿದ್ರು. ಅಮೂಲ್ಯ ವಸ್ತುಗಳನ್ನು ಮಾರ್ಬಿಟ್ರು. ಕೆಂಪು ಕೋಟೆ ಒಳಗಿನ ಸುಮಾರು ಎಂಬತ್ತರಷ್ಟು ರಚನೆಗಳನ್ನು ಬ್ರಿಟಿಷರು ನಾಶ ಮಾಡಿದ್ರು, ಇಲ್ಲ ಹೊತ್ಕೊಂಡು ಹೋದ್ರು. ಆ ಜಾಗದಲ್ಲಿ ಬ್ರಿಟಿಷರು ತಮ್ಮ ಸೇನೆಯಲ್ಲಿ ಕೆಲಸ ಮಾಡೋರಿಗೆ ಆಶ್ರಯ ಕೊಡೋಕೆ ಬಿಲ್ಡಿಂಗ್ಗಳನ್ನು ನಿರ್ಮಾಣ ಮಾಡಿ ಕ್ವಾರ್ಟರ್ಸ್ ಥರ ಮಾಡ್ಕೊಂಡಿದ್ರು ಒಂದಷ್ಟು ಭಾಗವನ್ನ. ಆಮೇಲೆ ಇಂಡಿಪೆಂಡೆನ್ಸ್ ಬಂದ ಮೇಲೆ ಕೆಂಪು ಕೋಟೆಯಲ್ಲಿ ಬ್ರಿಟಿಷರ ಧ್ವಜ ಕೆಳಗಿಳಿದು ಭಾರತದ ತ್ರಿವರ್ಣ ಧ್ವಜ ಮೇಲಕ್ಕೋಯ್ತು. ಕೆಂಪು ಕೋಟೆಗೆ ಆಗ ಮತ್ತೊಂಚೂರು ಕಳೆ ಬಂತು. ಕೋಟೆಯ ಉಳಿದ ಭಾಗವನ್ನ ಸಂರಕ್ಷಣೆ ಮಾಡಲಾಯಿತು. ಈಗೇನು ನಾವು ನೋಡ್ತಿದ್ದೀವಿ ಕೆಂಪು ಕೋಟೆ ಕೇವಲ ಬ್ರಿಟಿಷರ ದಾಳಿಯಿಂದ ತಪ್ಪಿಸ್ಕೊಂಡು ಉಳಿದ ಭಾಗ ಅಷ್ಟೇ ಇದು. ಏನೋ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದನ್ನ ಮೊದಲು ನಾವು ಸಂಭ್ರಮ ಮಾಡಿದ್ದು ಆಸ್ ಎ ನೇಷನ್, ಒಂದು ಕಂಟ್ರಿಯಾಗಿ, ಒಂದು ದೇಶವಾಗಿ ಇದೇ ಕೆಂಪು ಕೋಟೆ ಮೇಲೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ತಕ್ಷಣ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ Nehru ಕೆಂಪುಕೋಟೆಯಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಿ ದೇಶ ಉದ್ದೇಶಿಸಿ ಮಾತನಾಡಿದರು. ಅಂದಹಾಗೆ ಸ್ವಾತಂತ್ರ್ಯ ಚಳುವಳಿಯ ಕೊನೆಯ ಹಂತದಲ್ಲಿ ಬ್ರಿಟಿಷರ ವಿರುದ್ಧ ಭಾರತೀಯರು ಸಾಕಷ್ಟು ಹೋರಾಟಗಳನ್ನು ಈ Red Fort ನಲ್ಲಿ ನಡೆಸಿದ್ರು. ಸೊ ಜವಾಹರ್ಲಾಲ್ Nehru ಸ್ವಾತಂತ್ರ್ಯ ದಿನಾಚರಣೆಯಂದು ಭಾರತದ ಧ್ವಜ ಹಾರಿಸೋಕೆ ಕೆಂಪು ಕೋಟೆಯನ್ನೇ ವೆನ್ಯೂ ಆಗಿ ಚೂಸ್ ಮಾಡಿದ್ರು. ಅದಾದ ನಂತರ ಕೆಂಪು ಕೋಟೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ವರ್ಷ ವರ್ಷ ಅಲ್ಲಿಂದಲೇ ದೇಶದ ಪ್ರಧಾನಿ ದೇಶ ಉದ್ದೇಶಿಸಿ ಮಾತನಾಡೋದು ಪರಂಪರೆ ಆಗ್ಬಿಟ್ಟಿದೆ. ಇನ್ನು ಕೆಂಪು ಕೋಟೆಗೆ ಕೇವಲ ಸ್ವತಂತ್ರ ದಿನಾಚರಣೆ ಎಂದು ಮಾತ್ರ ಮಹತ್ವ ಇರದೆ ಬೇರೆ ದಿನಗಳಲ್ಲೂ ಕೂಡ ಇದನ್ನು ನೋಡೋಕೆ ದೇಶ ಹಾಗೂ ವಿದೇಶಗಳಿಂದ ಪ್ರವಾಸಿಗರು ಹೋಗ್ತಾನೆ ಇರ್ತೀವಿ. ಇದರಿಂದ ಪ್ರಸಿದ್ಧ ಪ್ರವಾಸಿ ತಾಣ ಕೂಡ ಹೌದು ಇದು. ಸೊ ನೀವೇನಾದರೂ Delhi ಕಡೆಗೆ ಹೋದರೆ ಈ ಹೊಸ ಸೆಂಟ್ರಲ್ ವಿಸ್ಟಾ, ಹೊಸ ಪಾರ್ಲಿಮೆಂಟ್ ಕಟ್ಟಡ, ರಾಷ್ಟ್ರಪತಿ ಭವನದ ಸುತ್ತಮುತ್ತಲ ಪರಿಸರ, ಅಕ್ಷರಧಾಮ ಟೆಂಪಲ್, ಕುತುಬ್ ಮಿನಾರ್ ಇದೆಲ್ಲ ನೋಡ್ತಾ ನೋಡ್ತಾ ಡೆಫಿನೆಟ್ಲಿ ಕೆಂಪು ಕೋಟೆಯನ್ನು ಕೂಡ ನಿಮ್ಮ ಲಿಸ್ಟ್ಗೆ ಹಾಕೊಂಡಿರ್ತೀರಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.